ಈಗ ನಾವು ಕೆರೆ ಒಳಗೆ ಹೋಗಕತ್ತೀವಪ್ಪ, ಓಕೆನಾ? ಇದು ಏನು ಕೆರೆದ ಇತಿಹಾಸ ಏನು ಅಂದ್ರೆ, ನಾವು ಈಗ ಚಿಗಟೇರಿಯಿಂದ ಬಂದ್ಬಿಟ್ಟು ನಾವು ಕೆರೆ ನೋಡ ತೋರ್ಸೋಣ ನಮ್ಮ ವೀಕ್ಷಕರಿಗೆ, ಆಮೇಲೆ ಇಲ್ಲೇನು ನಮ್ಮ ಶಿವನಕೆರೆ ಚೌಡಮ್ಮನ್ ತೋರ್ಸೋಣ, ದೇವಸ್ಥಾನ ತೋರ್ಸೋಣ ಅಂತ ಬಂದೀವಿ.
ಬಂದು
ಇದು ನೋಡಿದ್ರೆ ನಾವು ಕೆರೆ ಫುಲ್ ತುಂಬಿರುತ್ತೆ ಅಂತ ಅನ್ಕೊಂಡ್ವಿ, ಇದೇನು ಕೆರೆನೇ ತುಂಬಿಲ್ವಲ್ಲ?
ನೀರು ಮಳೆನ ಇಲ್ಲ, ಮಳೆನ ಇಲ್ಲ, ಮಳೆನ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಹೆಂಗಂದ್ರ ನೀರು ತುಂಬ್ತೈತಿ ಮಳೆ ಬಂದ್ರೆ, ಬಟ್ ನೀರು ನಿಂದ್ರಲ್ಲ, ಎಲ್ಲ ಕುಡಿದು ಬಿಡ್ತೈತೆ.
ಹ್ಮ್ ಯಾಕೆ ನಿಂದ್ರಲ್ಲ?
ಇದು ಶಾಪ, ಶಾಪದ ಕೆರೆ ಅಲ್ಲ, ನೀರಂತೂ ನಿಲ್ಲಲ್ಲ.
ಹಾ, ಶಿವಯ್ಯ ಯಾರು?
ಶಿವನಯ್ಯ ಅಂತ ಅಂದೆ
ಹಾ, ಆತ ಯಾರು?
ಹಿಂದಕ್ಕೆ ರಾಜ
ರಾಜಕಾರಣಿ ರಾಜ.
ರಾಜ. ಹಾ, ರಾಜ.
ಶಿವನ
ಹಾ
ಕಟ್ಟಿದಾಗ ಹೊಳಿ ನೀರು ತಂದಂತ್ರಿ ಹಂಗ.
ಹಾ
ಹೊಳಿ ನೀರು ತರಕರ ಆ ರವ್ವ ನೀರು ಬಂತೇನಪ್ಪ ಅಂದ್ಲಂತೆ.
ಹ್ಮ್ ಹ್ಮ್ ಹ್ಮ್
ಬ ನೀರು ಯಾವ ರೀತಿಗೆ ಬರ್ತೈತಿ, ನಾಯಿ ಬಂದಂಗೆ ಬರ್ತೈತಿ ನೋಡವ್ವ ನಾನು ನಿಂದೆ ಅಂದಂತೆ.
ಹ್ಮ್ ಹ್ಮ್
ಗಂಗಮ್ಮ ಹಂಗೆ ಅಂದ್ಗಟ್ಲೆ ಅಲ್ಲೇ ಹಂಗೆ ಒಳಗೆ ಹೋಗ್ಯಾ ಬಿಟ್ಲಂತೆ.
ಎಲ್ಲ ಯಾವ ಹೊಳೆಯಿಂದ, ಏನು ಯಾವ ಹೊಳೆಯಿಂದ ಬರ್ತಿದ್ದು ಗಂಗಮ್ಮ?
ಯಾವ ಹೊಳೆಯ ಅಷ್ಟು ಹಿಂಗೆ ಹಿಂಗೆ ತರಕಚ್ಚಿದ್ದಂತ್ರಿ.
ಹಾ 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 ಅದು ಇತಿಹಾಸ, ಅದು ಇತಿಹಾಸ.
ಹ್ಞೂ, ಇತಿಹಾಸ. ಹ್ಞೂ, ಅವಾಗ ಹೋಗಿದ್ದ ನೀರು ಇದ್ರಾಗ ಮಳೆ ಹೊಡೆದು ಒಂದು ಎರಡು ಮೂರು ತಿಂಗಳು ತುಂಬಿದ್ರು ಮೂರು ನಾಲ್ಕು ತಿಂಗ್ಳಿಗೆ ನೀರೇ ಹೋಗಿಬಿಡ್ತೈತಿ, ಇರೋದಿಲ್ಲ ನೀರು, ಇರಲ್ಲ.
ಅಂದ್ರೆ ಈಗೇನು ಹಾ ಇರಲ್ಲ. ಅಂದ್ರೆ ಇಲ್ಲೇನಾದ್ರು ಬೋರ್ಗಳು ಅಂದ್ರೆ ಈಗ ಚಿಗಟೇರಿ ಗ್ರಾಮಸ್ಥರಿಗೆ ಇಲ್ಲಿಂದನೇ ನೀರು ಬರುತ್ತೆ ಅಂತ ಹೇಳ್ತಾರ.
ನೀರು ಕುಡಿಯೋ ನೀರು ಹೋಗ್ತೈತಿ. ಹಾಂ, ಕುಡಿ
ಅಂತಂದ್ರೆ
ಕುಡಿಯೋ ನೀರು
ನೀರು
ಕುಡಿಯಕ್ ನೀರು ಶಿವನಕೆರೆಯಿಂದನೇ ಹೋಗುತ್ತೆ. ಇಲ್ಲಿ ಕೆಲವೊಂದು ಅಂದ್ರೆ ಇಲ್ಲಿ ಇಲ್ಲೇ ಬೋರ್ ಇರೋದಾ?
ಒಂದು ಅಲ್ಲೊಂದು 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 ಐತಿ, ಮೂರು ಬೋರು. ಹಾಂ, ಇಲ್ಲೊಂದು ಬೋರು, ಅದು ಆ ಕೆರೆ, ಹಾಂ, ಅದು ಅಲ್ಲಿ ಕಾಣ್ತಾವ
ಕೆರೆಗೆ ಬೋರ್ ಇರೋದು ಅದು.
ಸುತ್ತಲೂ ಅದಾವೆ ರೀ ಅಲ್ಲೇ.
ಸುತ್ತಲೇ.
ಹಾ ಹಾ ಎಷ್ಟು ಎಷ್ಟು ಬೋರ್ಗಳು ಹಾಕ್ಸಿದಾರೆ ಚಿಗಟೇರಿ ಗ್ರಾಮಸ್ಥರು?
ಅಲ್ಲಿ ಮೂರು ಅದಾವ ರೀ, ಮೂರು.
ಮೂರು ನಾಲ್ಕೈದು ಅದಾವೆ ರೀ,
ಈ ಮೂರು ಹೊಡಿತೇವು.
ಹಾ
ಇಲ್ಲಿ ಒಂದು ಎರಡು ಅದಾವು.
ಹಾ ಹಾ ಅಂದ್ರೆ ಅಂದ್ರೆ ಕೆರೆಗೆ ಕೆರೆಗೆನೆ ಬೋರ್ವೆಲ್ ಹಾಕ್ಸಿರೋದು.
ಅಷ್ಟು ಅರ್ಧವು
ಹ್ಞೂ,
ನೀರು ಇಲ್ಲೇನು ಉಪ್ಪು ಇರುತ್ತಾ ಅಥವಾ ಹೆಂಗಿರುತ್ತೆ?
ಸೀರೆ.
ಶೂಟು ನೀರು, ನೀರು ಶೂಟು,
ಹಾ, ಅಂದ್ರೆ ಚಿಗಟೇರಿ ಗ್ರಾಮಕ್ಕೆ ಹೋಗ್ತಿರೋಂಥ ನೀರೇ
ಈ ನೀರು ಕುಡಿದ್ರೆ ನೀವು ಫಿಲ್ಟ್ರ್,
ಶೂಟು ನೀರು
ಶಿವನಕೆರೆ ನೀರು.
ಹ್ಞೂ, ನೀರು ಫಿಲ್ಟ್ರ್
ಹಾ ಹಾ ಹಾ
ಹಂಗಾಗಿ
ನೀರು ಇದ್ದಂಗೆ ಅದಾವೆ ರೀ ಇವು.
ಯಾವ ಇಲ್ಲಿ ಈ ಕೆರೆಗೆ ಬಿದ್ದಿರೋಂಥ ನೀರು.
ಈಗ ಬೋರ್ ಐತಲ್ಲ, ನೀರು
ನೀರು
ಹಾ ಹಾ ಅಂದ್ರೆ ಅಷ್ಟು ಏನು ಕ್ವಾಲಿಟಿ ನೀರು
ಫಿಲ್ಟ್ರ್ ನೀರು, ನೀರು
ಕ್ವಾಲಿಟಿ ನೀರು ಚೆನ್ನಾಗದಾವೆ.
ಅಂದ್ ಹ್ಮ್ ಹ್ಮ್ ಹಾ ಏನಿರೋದು?
ನಾಲ್ಕಣಿ ಭಾಗ ಅಷ್ಟೇ ಅದು ಇದರದು. ಮೂ ಹನ್ನೆರಡು ಅಣಿ ಭಾಗ ಮಾತ್ರ ಫೀಟು
ಹಾ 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 ಹಾ
ನಾಲ್ಕಣಿ ಭಾಗ ಇಲ್ಲ ಅಷ್ಟೇ, ಮುಕ್ಕಾಲು ಭಾಗ ಫಿಲ್ಟ್ರ್ ಐತೆ ಅದು
ಅಷ್ಟೇ ಅಷ್ಟೇ. ಫಿಲ್ಟರ್ ತರನೇ
ನೀರು.
ನೀರು ಸ್ವೀಟ್.
ನೀರು ಸ್ವೀಟ್ ಆಗೈತೆ,
ಶೂಟ್.
ಹ್ಞೂ, ಚೆನ್ನಾಗಿ
ಚೆನ್ನಾಗೈತೆ ನೀರು ಅಂತ.
ಹ್ಞೂ, ಅದನ್ನ
ಮತ್ತೆ ನೀವು ಇಲ್ಲಿ ಅಂದ್ರೆ ಏನು ದಿನ ಬರ್ತೀರಾ ಅಥವಾ ಹೆಂಗೆ? ಅಂದ್ರೆ ಕೆರೆಗೆ ಸುಮ್ಮನೆ ಬರ್ತಿರ್ತೀರಾ ಅಥವಾ ಹೆಂಗೆ?
ನಾನು ವಾರ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ.
ಹಾ, ಅಲ್ಲ ನೀವಂತೂ ಪೂಜೆ ಮಾಡೋರ್ ಬಿಡಿ,
ಹ್ಞೂ,
ಇವ್ರು ಪೂಜೆ ಬರ್ತಾರೆ.
ಇವ್ರು ಇವ್ರು ಬಂದ್ಬಿಟ್ಟು
ನಾವು ಬೆಳಕಾದ್ರೆ ಇಲ್ಲೇ ರೀ
ಇವರು ದಿನ ಡೈಲಿ
ಅಂದ್ರೆ ಏನ್ ಕೆಲಸ ಮಾಡ್ತೀರಿ ಇಲ್ಲಿ?
ಡೈಲಿ. ಇಲ್ಲೇ ಹೊಲ ಅದಾವೆ ರೀ, ಕುರಿ ಇಲ್ಲೇ ಅದಾವೆ ನಮ್ಮವು, ಇಲ್ಲೇ ಅಟ್ಟಿ
ಹಾ ಹಾ ಹಾ
ಕುಡಿಯೋಕೆ ಹೋಕಾರ.
ಹಾಕ್ಯಂಡೀವಿ, ಇಲ್ಲೇ ಜೀವನ ರೀ, ಇಲ್ಲೇ ನೀರು ಕುಡ್ಸೋದ ಬೆಳಕಾದ್ರೆ
ಹಾ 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 ಅಂದ್ರೆ ಈಗ ನೀರ್ ಇಲ್ವಲ್ಲ, ಈಗ ಹೆಂಗೆ ಇರೋಂಥ ನೀರೇ ಅಲ್ಲ, ಬೋರಿನ ನೀರ್ ಏನಾದ್ರು ಕೆರೆಗೆ ಬಿಡ್ತಾರಾ
ಇರ
ಹಾಂ, ಕೆರೆ ಕೆರೆಗೆ ಬಿಡ್ತೀವಿ.
ಇಲ್ಲಿಗೆ? ಹಾ ಹಾ ಹಾ
ಕರೆಂಟ್ ಇದ್ದಾಗ ಚಾಲು ಮಾಡ್ತೀವಿ ರೀ. ಈಗ ಸ್ವಲ್ಪ ಸ್ವಲ್ಪ ಮಳೆ ಬಂದು ಹುಡ್ಕ್ಯಂದವಲ್ಲ ರೀ, ಅಲ್ಲೇ ಸ್ವಲ್ಪ ದಿವ್ಸ ಅದಾವ ಆ ಕಡೆಗೆ, ಅವನ್ನ ಕುಡ್ಸ್ಕೊಂತೀವಿ.
ಹಾ ಮಳೆ ಆದಂತ ನೀರೆಲ್ಲ ಗುಡ್ಡದಾಗಿಂದ ಬಂದು ಶೇಖರಣೆ ಆಗಂತ ಜಾಗ ಇದು.
ಹ್ಞೂ,
ಈಗ ನೀರಂತೂ ಅದು ಯಾವುದೇ ಕಾರಣಕ್ಕೂ ನೀರಂತೂ ನಿಲ್ಲಲ್ಲ ನಿಲ್ಲಲ್ಲ.
ಇಲ್ಲ
ಇಲ್ಲ,
ಆ ಕೆಲವೊಂದು ಟೈಮ್ ನಾನು ಸಣ್ಣವನಿದ್ದಂಗೆ ನೋಡ್ತಿದ್ದೆ, ಅಂದ್ರೆ ಕೆಲವೊಂದು ಟೈಮ್ ನಾನು ಹಬ್ಬಕ್ಕೆ ಬಂದಾಗ ಪೂರ್ತಿ ತುಂಬಿರೋದನ್ನ ನೋಡಿದೀನಿ ನಾನು.
ಕುಡ್ದು ಬಿಡ್ದ ಒಳಗೆ
ಆ ಥರ ತುಂಬಿದಾಗ ಅದೇನು ಅದು ಅಂದ್ರೆ ಎಷ್ಟು ದಿನ ಇರ್ತಿತ್ತು ಆ ಥರ ತುಂಬಿದಾಗ? ಇಲ್ಲ ಅಲ್ಲ ಅಂತಿದ್ದೀರ.
ಒಂದು ಮೂರು ನಾಲ್ಕು ತಿಂಗಳು ಇರ್ತಾವೆ ಡಾಟ,
ಹಾ,
ಮೂರ್ನಾಲ್ಕು ತಿಂಗಳು ಇರ್ತಾವ್ರಿ.
ಮೂರು ನಾಲ್ಕು ತಿಂಗಳು ಏನು ಇರೋದಿಲ್ಲ ಜನವರಿಗೆ.
ಮೂರ್ನಾಲ್ಕು ತಿಂಗಳು ಆದ ಕೂಡಗಿನ ಆಗೋತು. ಅಂದ್ರೆ ಜನವರಿಯಾಗ ಹಬ್ಬ ಆಗುತ್ತೆ ಯೂಶುವಲಿ.
ಹ್ಞೂ
ಈಗೆಲ್ಲ ಐದಾರು ವರ್ಷ ಆತ್ರಿ ಮಳಿನ ಅಲ್ಲ, ಅಷ್ಟ ಜುಬ್ ಬರ್ತೈತೆ ಉಕ್ಕೈತೆ.
ಹ್ಮ್ ಹ್ಮ್ ಹ್ಮ್
ಅದು ದೊಡ್ಡ ಮಳೆ ಇಲ್ಲ, ನೀರು ಬರೋಂಥ ಮಳೆ ಇಲ್ಲ, ಅಷ್ಟ ಕೆರೆನ ತುಂಬಿಲ್ಲ.
ಹ್ಮ್ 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 ಹ್ಮ್
ತುಂಬಿಲ್ಲ ಈಗ.
ನಾಲ್ಕೈದು ವರ್ಷ ಆತಲ್ಲ ನಾವು ನೀರ ನೋಡಿಲ್ಲ ಕೆರೆಯಾಗ.
ಹ್ಮ್ ಹೌದಾ?
ಅಲ್ಲಿ ಅಷ್ಟು ಅದ ಅಲ್ಲಿ ಅಷ್ಟು ಅಷ್ಟೇ.
ಅಲ್ಲ, ನಾನು ಬಂದು ಒಂದು ಹತ್ತು ವರ್ಷ ಆಯ್ತೇನೋ.
ಹ್ಞೂ ಏ ನಾವು ಐದಾರು ವರ್ಷ ಆತು, ನಾವು ದಿನ ಇಲ್ಲೇ ಇರ್ತೀವಲ್ಲ, ಅವಾಗ ತುಂಬಿದ ಕೆರೆ ಇನ್ನೂ ತುಂಬೇ ಅಲ್ಲ ಅದು.
ನಾನು ಏನು ಸಣ್ಣನಿದ್ದಾಗ ಬಂದು. ಹಾ ಹಾ ಸರೌಂಡ್ ಎಲ್ಲ ಇದು ಕೆರೆನೇ.
ಕೆರೆನೇ ಹ್ಞೂ.
ಹಿಂಗೆ ಕೆರೆನ.
ಅಲ್ಲಿ ಏನು ಕೆರೆ ಮಾತ್ರ ದೊಡ್ಡದೇ, ನೀರು ನಿಲ್ಲುತ್ತೆ, ಬಟ್ ಬೇಗ ಖಾಲಿ ಆಗುತ್ತೆ.
ಹ್ಞೂ ನಿಲ್ಲಂಗಿಲ್ಲ, ಹಾಂ ಹೋಗಿ ಹೋಗಿಬಿಡ್ತಾವೆ ಬಸ್ಸಾಗ, ಹೋಗೋದಿಲ್ಲ ಅವ.
ಅಂದ್ರೆ ಬಸ್ಸೇದೆ, ಇಲ್ಲಿಂದ ಏನು ಎಲ್ಲಿಗೂ ಹೋಗಲ್ಲ. ಹಾ ಹಾ ಹಾ
ನೀರೇನು ಎಲ್ಲಿ ಹೋಗಲ್ರಿ, ಇದು ಕುಡಿತೈತಿ, ನೀರು ನಿಲ್ಲಲ್ಲ.
ಹಾ ಅಂದ್ರೆ ಇಲ್ಲಿ ಏನಾದ್ರು ಮತ್ತೆ ಕಾಡು ಪ್ರಾಣಿಗಳ್ದು ಏನಾದ್ರು ಹಾವಳಿ ಐತಾ?
ಅರ್ಧಪ್ಪ
ಹಾಂ ಹಂದಿ ಹಂದಿ ಎಲ್ಲ ಹೊಲಗಳು ದಾಂಧಲಿ, ಹೊಲಗಳು ರಾತ್ರಿ ಎಲ್ಲ ಕಾಯ್ಬೇಕು,
ಹಾ ಹಾ
ಹುಟ್ಟಿನ ಬಿತ್ತಿದೆ ಕಾಯಕ್ರಿ, ಬಿತ್ತಿಂದ ಬೆಳೆದಿಂದ ಕಾಯಕು, ಮನೆಗೆ ಒಯ್ಯೋ ಮಟ ಕಾಯಕ್ರಿ.
ಹ್ಮ್ ಹ್ಮ್
ಇಲ್ಲಿ
ಕಾಯಕ್ಕೆ
ಏನು ಹಂಗೆ ಇಲ್ಲೇನು ಸೇಫ್ಟಿ ಇಲ್ಲ, ಬೆಳೆಗೆ ಮಾತ್ರ ಸೇಫ್ಟಿ ಇಲ್ಲ.
ಇಲ್ಲ, ಸೇಫ್ಟಿ ಇಲ್ಲ.
ಬೆಳ್ತನ ಕಾಯ್ಬೇಕು ಬಂದು
ಹಾ ಮತ್ತೆ ಅಂದ್ರೆ ಹೆಂಗೆ ನೀವು ಒಬ್ಬೊಬ್ರೇ ಇರ್ತೀರಾ ಅಥವಾ ಹೆಂಗ್ ಇರ್ತೀರಾ?
ರಾತ್ರಿ ಬರ್ತಾರೆ ಜೊತೆಗೆ ಹೊಲ್ದಾರ, ಪಕ್ಕದ ಹೊಲ್ದಾರ ಅವರೆಲ್ಲ
ಪೆಟ್ಲ ಪಟ್ಲ ತಂದು
ಹಾ,
ಜೊತೆಗೆ.
ಆರ್ಸೋದು
ಪಟಾಕಿ ತಗೊಂಬಂದು ಹೊಡಿತೀರಾ?
ಹಾಂ ಜೊತೆಗೆ ಜೊತೆಗೆ ಒಬ್ಬೊಬ್ರು ಇಬ್ಬರು ಬೆಳರು ಇರ್ತಾರೆ
ಪಟಾಕಿ ಹೊಡಿಯೋದು.
ಹಾ ಹಾ ಹಾ
ಹ್ಞೂ
ಇರ್ತಾರೆ
ಏ ಊಟದ ವ್ಯವಸ್ಥೆ ಎಲ್ಲ ಹೆಂಗೆ?
ಎಲ್ಲ ಮನೆಗಿದ್ದ ಕಟ್ಕೊಂಬರ್ತೀವಿ.
ಏನು ಏನು ಮನೆಯಿಂದನೇ ಕಟ್ಕೊಂಬರ್ತೀರಾ ಬುತ್ತಿನ?
ಹಾಂ ಕಟ್ಕೊಂಬರ್ತಾರೆ, ಕಟ್ಗೆ ಹ್ಞೂ ಬುತ್ತಿ ಕಟ್ಕೊಂಬರ್ತಾರೆ.
ಏನು ಇಲ್ಲೇ ಮಾಡ್ಕೊಳಲ್ಲ, ಏನಾರು ಹುಡುಗ್ರು ಏನಾರು ಸೇರ್ಕೊಂಡು ಆ ಥರ ಏನು?
ಇಲ್ಲೇ ಇಲ್ಲೇ ಅಂದ್ರೆ ಕುರಿಯರ್ ಇರ್ತಾರಲ್ಲ, ಹೋಗಿ
ಹಾಂ ಹಾಂ
ನಾವು ಮಾಡ್ತೀವ್ರಿ ಇಲ್ಲೇ.
ಚಾಪ ಕುಡಿತಾವ ಹುಡ್ರು ಹೋಗಿ, ಮತ್ತು ಹೊಲ್ದಾಗ ಹೋಕಾರ ಅಲ್ಲಿ.
ಹಾಂ ಏ ಅದೇ ಈಗ ರೋಡಿನ ಸಮಸ್ಯೆ ಐತೆ ಅಂತೀರಲ್ಲ, ರೋಡಿನ ಸಮಸ್ಯೆ ಇರೋದಕ್ಕೆ ಮತ್ತೇನು ದಿನ ಪದೇ ಪದೇ ಓಡಾಡಕ್ಕಾಗಲ್ಲ.
ಅವರು
ಈಗ ಮಳೆ ಬಂದಾಗ ಏನ್ ಮಾಡ್ತೀರಿ?
ಏನು ಅದ್ರಾಗ ಓಡಾಡ್ತೀವಿ, ಅದ್ರಾಗ ಹೊಡಿತಾರೆ ಗಾಡಿ ಗಾಡಿ ಮತ್ತು ಇನ್ನೇನು
ಅದ್ರಾಗ ಗಾಡಿ ಹೊಡ್ಯೋದು. ಹಾ
ಅದ್ರಾಗ ಹೊಡ್ಯೋದು ಮುಗಿಲು ಮಾಡೋದು.
ಮಾಡಂಗಿಲ್ಲ,
ಅಲ್ಲ, ಈಗ ಮತ್ತೆ ಏನಪ್ಪಾ ಅಂತಂದ್ರೆ ಈಗ ನಾವು ಕೆಸರಾಗ ಹೋದ್ರೇ ಮಡ್ಗಳ್ಳಿ ಸಿಕ್ಕಂತತೆ,
ಸಿಕ್ಕಂತೈತಿ,
ಚಿಕನ್
ಬೈಕುಗಳು ಏನು ಹಂಗೆ ಸಿಕ್ಕಂಡ್ರೆ ಮುಂದಕ್ಕೆ ಗಾಲಿನೇ ಹೊರಡಲ್ಲ. ಮತ್ತೆ ಹೆಂಗೆ ಆ ಟೈಮ್ನಾಗೆ ಮಳೆ ಬಂದ ಜಾಗ ಆ ಟೈಮ್ನಾಗ ನೀವೇನ್ ಮಾಡ್ತೀರಿ?
ಓಡೋದಲ್ಲ, ಏ ನಡ್ಕೊಂಡು ಹೋಗ್ತೀವಿ.
ನಡ್ಕೊಂಡು ಹೋಗ್ತೀವ್ರಿ. ನಡ್ಕೊಂಡು ಹೋಗಿ ಇಲ್ಲಿ ಕುರಿಯಕ್ಕಾಗಲಿ ಏನಾರ ಹಿಟ್ಟು ಎಲ್ಲ ತಂದು ಮಾಡ್ಕೊಂತೀವಿ ಇಲ್ಲೇ.
ಹ್ಮ್ ಮಳೆ ಬಂದಾಗ ಈಗ ಸೌದೆನೂ ನಿಮಗೆ ತೊಯ್ದಿರುತ್ತಲ್ಲ, ಒಳಗೆ ಇಟ್ಕೊಂಡು.
ಹ್ಞೂ ಸೌದಿ ಒಳಗೆ ಇಟ್ಕೊಂಡಿರ್ತೀವಿ. ಗುಡಾರ ಹೊಡೆದಿವಲ್ಲ ಅದ್ರಾಗ
ಹಾ
Dairy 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 ಹೊಡೆದಿರ್ತೇವಲ್ಲ,
ಇಟ್ಕೊಂಡು
ಹಾ
ಅದ್ರಾಗ ಒಳಗೆ ಇಟ್ಕೊಂಡು ಅಡುಗೆ ಮಾಡ್ಕೊಂತಾರೆ
ಒಳಗೆ ಇಟ್ಕೊಂಡು ಅಲ್ಲೇ ಮಾಡ್ಕೊಂಡು ಊಟ ಮಾಡಿ ಬೇರೆ.
ಹ್ಮ್ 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 ಅಂದ್ರೆ ರೇಷನ್ ಎಲ್ಲ ನಿಮ್ಮ
ಎಲ್ಲ ತಗೊಂಬರ್
ಹ್ಞೂ ರೇಷನ್
ಗೋ ಇದ್ರಾಗೆ ಇರುತ್ತೆ.
ಡೈರಿಯಾಗ.
ಹ್ಮ್
ಎಲ್ಲ ರೇಷನ್ ತಂದಿರ್ತೀವಿ ರೀ.
ಇದು ಕೈ ಬೋರ್ ಐತೆ. ಹಾ, ಈ ಕೈ ಬೋರ್ ಏನು ಈಗ ವರ್ಕ್ ಆಕತ್ತ?
ಇಲ್ರಿ, ಇದು ಏನೋ ಹೋಗೈತಿ, ಅದು ವರ್ಕ್ ಆಗ್ಲಿಕ್ಕೆ ಇವು ಹಳೆ ಸಾಮಾನು ಸಿಗ್ಲಿಲ್ದಕ್ಕೆ ಹೊಸ ಬೋರ್ ಹಾಕ್ಸ್ಯಾರ.
ಹ್ಮ್ ಹ್ಮ್ ಅಂದ್ರೆ ಏನು ಮುಂಚೆ ಈ ಇದ್ರಾಗೆ ಏನಪ್ಪಾ ಅಂತಂದ್ರೆ ಈ- ಇಲ್ಲಿ ನೀರು ಬರ್ತಿದ್ವು. ನಾನು ಯಾಕಂದ್ರೆ ಒಂದು ಹತ್ತು ವರ್ಷದ ಹಿಂದೆ ಬಂದಾಗ ನಾನು ಈ ಬೋರಲ್ಲಿ ಆ ನೀರು ಹೊಡೆದ್ಬಿಟ್ಟು ನಾನು ನೀರು ಕುಡ್ದಿದ್ದೀನಿ.
ಹ್ಞೂ
ಅಂದ್ರೆ ಇದು ಈ ಈ ಬೋರಲ್ಲೂ ಏನಪ್ಪಾ ಅಂತಂದ್ರೆ ಆ ಸ್ವಚ್ಛವಾಗಿ ನೀರೇ ಕುಡಿಯಂತ ಯೋಗ್ಯವಾದ ನೀರಂತ ಬರ್ತಿತ್ತು.
ಹ್ಞೂ ರೀ, ಇದ್ರಾಗ ಎಲ್ಲ ಕುಡಿತೀವಿ. ಎರಡು ಸೇಮ್ ನೀರು ರೀ, ಒಂದೇ ದರಿನ.
ಹಾ ಹಾ ಅಂದ್ರೆ ಅದೇ, ಹಾ ಒಂದೇ ಬೇರೆ.
ಹ್ಞೂ ರೀ.
ಹ್ಮ್ ಈಗೇನು ಈ ಬೋರ್ ಏನು ಈಗ ಹೊಸ್ದಾಗಿ ಹಾಕ್ಸಿರೋದ ಇದು?
ಇವಕ್ಕೇನೋ ಸಾಮಾನು ಸಿಕ್ಕಲ್ಲ ಅಂದು ಇದಕ್ಕೆ ಆಗಾಗಲ್ಲ ರಿಪೇರಿಗೆ ಬಂದ ಬರತ್ರಿ, ಹಂಗಾಗಿ ಇದನ್ನ ಹಾಕ್ಸಿದ್ರಿ.
ಹಾ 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 ಈ ನೀರು ಏನು ಇದು ಕೆರೆಗೆ ಹೋಗ್ಲಿ ಅಂತಾನೆ ಬಿಟ್ಟಿರೋದಾ ಇದು?
ಹ್ಞೂ, ದೇವಸ್ಥಾನಕ್ಕೆ ಬಂದು ಭಕ್ತಾದಿಗಳಿಗೆ ರೀ ಇಲ್ಲಿ ನೀರಿನ ಭಾರಿ ಕೆರೆಯಾಗೂ ನೀರು ನಿಲ್ತಿದ್ದಿಲ್ಲ.
ಹಾ. ಹ್ಮ್ ಹ್ಮ್
ದೇವಸ್ಥಾನಕ್ಕೆ ಮತ್ತೆ ನೀರು ಮತ್ತೆ ಊರಾಗ ತಡ್ಕೊಂಬರಕತ್ತದ.
ಹಾ ಹಾ ಅಂದ್ರೆ ಟ್ಯಾಂಕರು ಬರ್ತಿತ್ತು ಅವಾಗ, ಏನಾದ್ರು ನೀರು ಬೋರ್ ಏನು ಇಲ್ದಾಗೆ ಈ ಏನಪ್ಪಾ ಅಂತಂದ್ರೆ ಇದಕ್ ಹಾ ಅಲ್ಲಲ್ಲ ಅಂದ್ರೆ ಹಬ್ಬದ ಟೈಮ್ನಾಗೆ ಈ ಏನಪ್ಪಾ ಅಂತಂದ್ರೆ ಈ ಕೈಲಿ ಹೊಡೆಯಂತ ಬೋರಲ್ಲಿ ನಾವು ನೀರ್ ತಗೊಂತಿದ್ರು.
ಇಲ್ಲ ಯಾರು ನಾವು ಹಬ್ಬ ಹಬ್ಬ ಮಾಡಿದಾಗ ಒಂದು ಟ್ಯಾಂಕರ್. ಹ್ಞೂ ಹ್ಞೂ ರೀ,
ಅದ್ರಲ್ಲೇ ತಗೊಳಕ್ ಎಷ್ಟಂತ ಹೊಡಿತಿದ್ರು ಅವಾಗ. ಟ್ಯಾಂಕರ್ಗಳು ತರ್ತಿದ್ದನ್ನ ನಾನು ನೋಡೀನಿ. ಅಂದ್ರೆ ಊರಿಂದ ಕೆಲವೊಂದು ಟ್ಯಾಂಕರ್ಗಳು ತಗೊಂಬಂದು ನಮ್ ಚಿಗಟೇರಿ ಗ್ರಾಮಸ್ಥರು ಹಬ್ಬ ಮಾಡ್ಕೊಂಡು ಹೋಗ್ಯಾರ.
ಹ್ಞೂ ರೀ, ತರ್ತದ. ಹ್ಞೂ ರೀ,
ಇಲ್ಲಿ ಈಗ ಬೋರ್ ಹಾಕ್ಸ್ಬಿಟ್ಟು ಇದೇನು ಅಂದ್ರೆ ನೀವೇ ಗ್ರಾಮಸ್ಥರು ಸೇರ್ಕೊಂಡು ಹಾಕ್ಸಿರೋಂಥ ಬೋರ ಅಥವಾ ಯಾರು ಹಾಕ್ಸಿರೋ ಬೋರ್ ಇದು?
ಇದು ಗ್ರಾಂಟ್ ಆಗೈತೆ ರೀ. ಫೋನ್ ಬೋರ್ ಗ್ರಾಂಟ್ ಆಗಿ ಹಾಕ್ಸಿ ಕೊಟ್ಟು ಅವರು ಎಮ್ ಎಲ್ ಎ ಕಡೆಯಿಂದ ಆಗ್ಯಾರ.
ಹಾ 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 ಎಮ್ ಎಲ್ ಎ ಕಡೆಯಿಂದ ಆಗಿರೋಂಥ ಬೋರ್ ಇದು.
ಆಗೈತಿ ಬೋರ್.
ಹ್ಞೂ ರೀ.
ಅಂದ್ರೆ ಈಗ ಎಷ್ಟು ಇಂಚ್ ಬೀಳ್ತಿದೆ ಇದು ನೀರು?
ಇದು ಮೂರುವರೆ ಇಂಚ್ ಹೊಡಿತೈತಿ ಇದು.
ಅಂದ್ರೆ ಕಂಟಿನ್ಯೂ ಹೊಡಿಯುತ್ತೆ, ಏನಾರು ಏನಾರು ಬ್ರೇಕ್ ಏನಾರು ಹೊಡಿತದ?
ಕಂಟಿನ್ಯೂ ಕಂಟಿನ್ಯೂ ಮೂರು ಇಂಚ್ ಹಿಂಗ ಹೊಡಿತೈತಿ.
ನೀರು ರಗಡ ಐತ್ರಿ ಅದು.
ಹಾ, ಅಂದ್ರೆ ನೀವು ಕರೆಂಟ್ ಬಂದಾಗಿದ್ದ ಸ್ಟಾರ್ಟ್ ಮಾಡಿದ್ದು ಏನ್ ತರ್ಬಲ್ಲ?
ಇಪ್ಪತ್ನಾ
ತರ್ಬೋದಲ್ಲ, ಹಿಂಗ ಹೊಡಿತೈತಿ.
ತರ್ಬಲ್ರಿ, ಏಳು ತಾಸು ಹಂಗ ಹೊಡಿತೈತಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ
ದನ ಕರುಗಳಿಗೆ ನೀರಿಲ್ಲ, ಕೆರೆಯಾಗ ನೀರು ಇರೋದಿಲ್ಲ.
ಹೌದು, ಈ ನೀರ್ ಹೆಂಗಿದೆ ಅಂದ್ರೆ ಫಿಲ್ಟರ್ ನೀರ್ ಇದ್ದಂಗೆ ಇರೋದು.
ಹಂಗೆ ಸ್ವೀಟ್ ಅದಾವ.
ನೀವೇನ್ ಹೇಳಿದ್ರಲ್ಲಣ್ಣ, ಫಿಲ್ಟರ್ ನೀರ್ ಇದ್ದಂಗೆ ಇರೋದು.
ಹಾಂ, ಅದೇ ಥರನೇ.
ಎಲ್ಲ ಒಂದ್ ಸ್ವಲ್ಪ ಒಗರು ಒಗರು ಬರುತ್ತೆ, ಆ ತರ ಒಗರೇ ಇಲ್ಲ.
ಊರ
ಫಿಲ್ಟ್ರಿಗೆ ಹೋಗಿ ಚೆಕ್ ಮಾಡ್ಸ್ಯಾರ್ರಿ ಅದನ್ನು.
ಹಾ,
ಊರ ಊರ ಕೊಯ್ಯಕ ಪ್ರಯತ್ನ ಮಾಡಿದ್ರೆ ನಾವು ಬಿಟ್ಟು ಕೊಟ್ಟಲ್ಲ ಅಲ್ಲಿ ಕುರಿಯರ್ ಎಲ್ಲಾರು ನಮಗೆ ದನ ಕರುಗಳಿಗೆ ಬೇಕು ಅಂತಂದು.
ಹ್ಞೂ
ಅಂದ್ರೆ ಒಳ್ಳೆ ನೀರ್ ಬಿದ್ದತೆ.
ಹಾಂ
ಅಂದ್ರೆ ಆ ಕಡೆ ಬೋರ್ ಹಾಕ್ಸಿರೋ ನೀರುನು ಇದೇ ತರ ಇರೋದು, ಬಟ್ ಏನು ಸ್ವಲ್ಪ ವ್ಯತ್ಯಾಸ ಇರುತ್ತೆ ಅಷ್ಟೇ.
ಹ್ಞೂ ಇದು ಇದೇ ಭಾಳ ವ್ಯತ್ಯಾಸ ಐತೆ, ಅದಕ್ಕೂ ಇದಕ್ಕೂ ಫರ್ಕ್ ಐತೆ.
ಹಾ ಹಾ ಹಾ
ಇದು ಚೆನ್ನಾಗೈತೆ, ಅದು ಕಮ್ಮಿ ಆಕೈತೆ ಇದಕ್ಕೆ.
ಹಾ, ಒಳ್ಳೆ ನೀರಲ್ಲ ಏನು ಇದೆಲ್ಲ ಕೆರೆಗೆ ಹಿಂಗೆ ಬಿಟ್ಬಿಡೋದಾ?
ಹ್ಞೂ ಹಾಂ,
ಹ್ಞೂ ರೀ.
ಇಲ್ಲಿಂದ ಹಿಂಗ್ ಬಿಟ್ಬಿಟ್ಟು ಇದು ಕೆರೆಗೆ ಹೋಗಿ ಅಲ್ಲಿ ಶೇಖರಣೆ ಆಗ್ತತೆ.
ಓ ನೀರು ಹೋಗ್ತೈತೆ. ಹ್ಞೂ ಹ್ಞೂ
ಅದು ಕುರಿಗಳಿಗೆ, ದನಗಳಿಗೆ. ಹಾ
ದನಗಳಿಗೆ ಕಾಡು ಪ್ರಾಣಿಗಳು ಎಲ್ಲ ಬಂದು ಇಲ್ಲಿ ಹೊಲಗಳೆಲ್ಲ ಹೊಂಡ ಪಂಡ ಹಾಕಿದವೆಲ್ಲ ಉದ್ದಿ
ಎಲ್ಲವೂ ಬಂದು ಕುಡಿತಾವು.
ಹ್ಮ್ ಹ್ಮ್
ಹಿಂಗೆ ಹಾಕಿದ್ಕೆ ಹಿಂಗೆ ಬಿಟ್ಟಕ್ಕೆ ನೀರು ನಿಲ್ತಾವ್ರಿ ಇವತ್ತು.
ಹಾ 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 ಅಂದ್ರೆ ಇಲ್ಲೇನು ಇದು ಕುರಿ ಅಡ್ಡೆ ಹಾಕೊಂಡು ಅಟ್ಟೆ ಎಲ್ಲ ಹಾಕೊಂಡು ಇಲ್ಲೇ ಇರ್ತಾರ ಕೆಲವೊಬ್ರು?
ಹ್ಞೂ, ಮಳೆನಲ್ಲ. ಹ್ಞೂ ರೀ, ಇಲ್ಲೇ ಇರ್ತಾರೆ.
ಹಾ ಹಾ ಇಲ್ಲಿ ಏನೇನ್ ದೇವಸ್ಥಾನ ಇಲ್ಲಿ?
ಇಲ್ಲೇ ಐತೆ ಬರ್ರಿ.
ಇಲ್ಲಿ ಶಿವಕೇರಿ ಚೌಡಮ್ಮ ಐತ್ರಿ, ಅಲ್ಲಿ ಹನುಮಂತ ಐತಿ.
ಹಾ, ಯಾ ಆಂಜನೇಯ
ಹ್ಞೂ,
ಹಾಂ ಹಾಂ,
ದೇವಸ್ಥಾನನ ಅಲ್ಲಿ?
ಆಂಜನೇಯ ದೇವಸ್ಥಾನ.
ನಾಣ್ಯಪುರ ಹನುಮಪ್ಪ.
ಹಾ ಹಾ ನಾಣ್ಯಾಪುರನ?
ಇಲ್ಲಿ ಊರುತ್ರಿ
ಹನುಮಪ್ಪ
ಹಾ ಹಾ ಏನು ಇಲ್ಲಿ ಯಾವ ಊರು
ಅವಾಗ ಕಣಿವೆ ನಾಣ್ಯಾಪುರ ಅಂತ ಅಂತಂತ್ರಿ ಇಲ್ಲಿ.
ಈಗ ಅಲ್ಲಿರೋ ಗ್ರಾಮಸ್ಥರು ಇಲ್ಲಿ ಮತ್ತೆ?
ಇಲ್ಲ, ಈ ಗುಡಿ ಹನುಮಪ್ಪ ಐತಲ್ಲ, ಅದು ಮುಳುಗಿ ಹೋಯ್ತದಲ್ಲ, ಈಗ ಇರಕ್ಕಾಗಲ್ಲ.
ಹಾ ಹಾ ಅಂದ್ರೆ ಮನೆಗಳು ಏನಾರ ಕುರು ಐತಾ?
ಹಾಂ, ಮಠಗಳು
ಅವು ಎಲ್ಲ ಬೀಸ್ಮಟ್ಟ ಅದಾವ್ರಿ, ಕಲ್ಲು ಹಿಂಗೆ ಹಾಕ್ತಾ ಹೋದಾವು, ಎಲ್ಲ ಕೆಟ್ಟವು ಅದಾವ ಅಂದ್ರ.
ಬಿಸ್ಮಟ್ಟುಗಳು ಇದಾವ ಅಲ್ಲಿ? ಹಾ ಹಾ ಅಂದ್ರೆ ಇಲ್ಲಿ ವಾಸ್ತವ್ಯ ಇತ್ತು ಈ ಅಡವಿಲಿ.
ಅವಾಗಿತ್ತಂತೆ.
ಅಂದ್ರೆ ಎಷ್ಟು ವರ್ಷದಿಂದ ಇದು?
ಈಗ ಎಲ್ಲ ಒಂದು ಐವತ್ತು ವರ್ಷ ಮ್ಯಾಗ ಅವು ಎಲ್ಲ ಜಾಸ್ತಿ ಆತು.
ಏ ಯಾ ಐವತ್ತು ವರ್ಷ ಎಷ್ಟು ತಲೆಗಂಡವ ಗೊತ್ತಿಲ್ಲ, ಹೇಳ್ಕ್ಯಂತ ಬರ್ತಾರ ಅಂದ್ರು ಅಲ್ಲಿ ಅದಾವು ಕಲ್ಲು.
ಹಾ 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 ಅಂದ್ರೆ ಇದು ಕುರುಹುಗಳು ಅಂತೂ ಅದಾವೆ.
ಹ್ಞೂ, ಅದಾವ್ರಿ.
ಇದೇ ನಾವೇನು ಈಗ ಬೆಳಗ್ಗೆಯಿಂದನೂ ನಾವೇನು ಹೇಳ್ತಿದ್ವಲ್ಲ, ಇದೇ ಶಿವನಕೇರಿ ಚೌಡಮ್ಮನ ದೇವಸ್ಥಾನ.
ಏನು ರೆಸ್ಟಿಗೆ ಅಂತ ಬಂದ್ರೆ ಇಲ್ಲೇ ಬಂದು ಬಂದ್ಬಿಡ್ತೀರಣ್ಣ? ಅಂದ್ರೆ ತಣ್ಣಗೈತಂತ?
ತಣ್ಣಗೈತೆ ಅಂತ ಬರ್ತಾರೆ.
ಹಾಂ,
ಹಾಂ.
ಏನು ಅಂದ್ರೆ ಊಟ ಮಾಡ್ಕೊಂಬಂದು ಏನಾರು ದಣು ಆಯ್ತಂದ್ರೆ ಇಲ್ಲೊಂದು ಸ್ವಲ್ಪ ಬಂದು ನೀರು ಕುಡಿದು ಬಂದು ಇಲ್ಲೇ ರೆಸ್ಟ್ ತಗೊಳೋದು.
ಹೌದು.
ಅಂದ್ರೆ ಮ ಏನೋ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಹೋಗ್ತೀರಾ ಇಲ್ಲಿ?
ಹಾಂ, ಇರ್ತೇವಪ್ಪಿ, ಒಂದು ನಾಲ್ಕು ಐದು ಗಂಟೆ ತನಕ ಇದ್ದು.
ಹಾಂ ಹಾಂ. ಆ ನೆಟ್ವರ್ಕ್ ಎಲ್ಲ ಚೆನ್ನಾಗಿ ಸಿಗ್ತತೆ ಇಲ್ಲಿ?
ಹಾಂ, ಸಿಗ್ತೈತೆ ಸಿಗ್ತೈತೆ.
ಅಂದ್ರೆ ಈಗ ಸುಮ್ಮನೆ ಊರಾಗಿರೋದಕ್ಕೂ ಇಲ್ಲಿಗೂ ಈಗ ಏನಾರ ಅಕಸ್ಮಾತ್ ಬೇಜಾರು ಆಗೇ ಆಕತ್ತೆ ಎಂಥರಿಗಾದ್ರು. ಹಾಂ, ಬೇಜಾರಾದಾಗ ಇಲ್ಲಿ ಇಲ್ಲಿ ಅಡವ್ಯಾಗಿದ್ದಾಗ ನೆಟ್ವರ್ಕ್ ಅಂತೂ ಫೋನ್ನಾಗ ಸಿಕ್ಕರೆ ಅಟ್ಲೀಸ್ಟ್ ಮೊಬೈಲ್ ಆದರೂ ನೋಡ್ಕೊಂತ ಕುಂತಿರ್ತೀರಿ. ಹಾಂ, ಬರುತ್ತೆ.
ಬರ್ತೈತಿ ಬರ್ತೈತಿ, ನೆಟ್ವರ್ಕ್ ಬರ್ತೈತಿ ಬರ್ತೈತಿ.
ಹಾಂ ಹಾಂ ಹಾಂ.
ನೆಮ್ಮದಿ ಆಕೈತಿ,
ಏನಾಕತ್ತೆ?
ನೆಮ್ಮದಿ.
ನೆಮ್ಮದಿ ಸಿಗ್ತತ? ಏನು ತಣ್ಣಗಿರ್ತತ ಅಂತನಾ?
ತಣ್ಣಗೈತ್ರಿ.
ಏನು ನಿದ್ದೆನೂ ಬರುತ್ತಾ ಇಲ್ಲಿ ಬಂದಾಗ?
ಹ್ಞೂ, ನಿದ್ದೆ ಬರ್ತೈತ್ರಿ.
ನಿದ್ದೆನೂ ಬರ್ತತಾ?
ಹ್ಞೂ, ಚೆನ್ನಾಗಿ ಕೂಲ್ ಐತೆ ವಾತಾವರಣ, ತಣ್ಣಗೈತಿ. ಒಂದು ಸ್ವಲ್ಪ ಕುತ್ಕೊಂಡು ಹೋದ್ರೆ ಚೆನ್ನಾಗಿ ರೀ.
ಹ್ಞೂ. ಇದು ಆಲದ ಮರ ಎಷ್ಟು ವರ್ಷದಣ್ಣ ಇದು?
ಆಲದ ಮರ ಅಲ್ಲ, ಪಿನೋಲ್ ಮರ ಅಂತ ಇದು.
ಅಂದ್ರೆ?
ಪಿನೋಲ್ ಮರ ಅಂತ ಇದು ಒಂದು ಜಾತಿ ಮರ.
ಹಾಂ ಹಾಂ ಹಾಂ.
ಇದು ಜ ಏನು
ನೋಡಕ್ಕೆ ಆಲದ ಮರ ಥರ ಕಾಣ್ತತಿತ್ತು.
ಹಾಲು ಹಾಲು ಬರಲ್ಲ ರೀ ಇದು, ಪಿನೋಲ್ ಮರ.
ಹಾಂ ಹಾಂ ಹಾಂ.
ಹ್ಞೂ, ಒಟ್ಟು ಹಾಲು ಬರಲ್ಲ.
ಇದೇನಿದು ಇಲ್ಲೆಲ್ಲ ಸೀರೆಗಳನ್ನೆಲ್ಲ ಕಟ್ಬಿಟ್ಟಿದೇನು ಸಂಪ್ರದಾಯನ?
ಎಲ್ಲ ಹುಡ್ರು ಬರ್ತಾವ, ಹುಡ್ರು ಭಕ್ತಾರ ಬರ್ತಾರೆ ಬಂದು ಹುಡ್ರು ಹುಡ್ರು ಪುಡಿ ಕಟ್ಗಿಂದ ಆಡ್ತಾವು ಎಲ್ಲ ದೇವಸ್ಥಾನಕ್ಕೆ ಬಂದು.
ಹಾಂ ಹಾಂ ಹಾಂ. ಅಂದ್ರೆ ಏನು ನೇ ಹಿಂಗಂದ್ರೆ ಈಗ ಜೋಳಿಗೆ ಕಟ್ದಂಗೆ ಕಟ್ಟಾರ, ಆ ಥರ ಏನಾದ್ರು ನೇಮ್ ಆಯ್ತಾ ಅಂತ ಹಂಗೆ ಕೇಳಿದೆ.
ಹಾಂ, ಜೂಕಲಿ ಹಂಗೆ ಎಲ್ಲ ನೇಮ್ ಎಲ್ಲ ಹುಡ್ರು ಆಡ್ತಾವೆ ಬಂದು, ಸಣ್ಣ ಹುಡ್ರು ಬಂದು ಜೋಕಾಲಿ ಕಟ್ಕೊಂತಾವು ಆಡ್ತಾವು.
ಹಾಂ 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 ಹಾಂ.
ಹ್ಞೂ, ಅಲ್ಲೇ ಬ್ಯಾ
ಅಂದ್ರೆ ಎಷ್ಟು ವರ್ಷದ ಮರ ಇರ್ಬೋದು ಇದು?
ಇದು ಈಗೆಲ್ಲ ಒಂದು ನೂರು ಶನಿಗೆ ಇರ್ಬೋದನ್ನು
ಮತ್ತೆ ಇಲ್ಲೆಲ್ಲ ಬಳೆ ಎಲ್ಲ ಕಟ್ಟಿದಾರಲ್ಲ, ಅದಕ್ಕೆ ಕೇಳಿದೆ ನಾನು, ಇದೇನಾದ್ರು ನೇಮ್ ಆಯ್ತು ಅಥವಾ ಹೆಂಗೆ?
ಬಳೆ. ಮತ್ತು ಇವಕ್ಕೆ ಎಲ್ಲ ಬಂದು ಬಂದು ಭಕ್ತರು ಕೊಡೋವು ಬಂದು ಈ ಕಡೆ ಹೊರಗಡೆಗೆ ಎಲ್ಲ ಕಟ್ಟಿಬಿಡ್ತೀವಿ. ಎಲ್ಲ ಅಲ್ಲಿ ಭಾಳ ಹಾಕವ, ಒಳಗೆಲ್ಲ ಭಾಳ ಹಾಕವ, ಈ ಮರಗಳಿಗೆ ಕಟ್ಟಿಬಿಡ್ತೀವಿ ಎಲ್ಲ.
ಹಾಂ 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 ಹಾಂ. ಇಲ್ಲಿ ಏನಾದ್ರು ಪೂಜೆ ಥರ ಏನಾದ್ರು ನಡೆಸ್ತೀರಾ?
ಹಾಂ, ಇಲ್ಲಿ ಪೂಜೆ ಆಕತಿ ಇಲ್ಲಿ.
ಹಾಂ.
ಹ್ಞೂ, ಇಲ್ಲಿ ಪೂಜೆ ಐತಿ.
ಏನು ಪೂಜೆ ಇಲ್ಲಿ ಇಲ್ಲಿ ಅಂದ್ರೆ?
ಇಲ್ಲಿ ಇಲ್ಲೇ ಎಡಿ ಎಡಿ ಹಾಕೋದು ಇಲ್ಲಿ ನಾವು ನಮ್ಮ ಕುರಿ ಕಡ್ದ ಹಬ್ಬ ಮಾಡಿಂದೆ ಎಡಿ ಹಾಕೋದು ಇಲ್ಲಿ.
ಹಾಂ. ಅಂದ್ರೆ ಇಲ್ಲಿ ಅರ್ಪಿಸ್ತೀರಿ ಫಸ್ಟು?
ಹಾಂ, ಫಸ್ಟ್ ಇಲ್ಲೇ, ಒಳಗೆ ಹೋಗಂಗಿಲ್ಲ.
ಹಾಂ ಹಾಂ ಹಾಂ
ಒಳಗೆ ಅದು ಒಂದು ಇದನ್ನು ಮಾಡಿಬಿಟ್ರೆ ಲಿಂಗದಾರಿನ, ಹಂಗಾಗಿ ಆ ಬ್ಯಾಟಿ ಇಕ್ಕೆ ಲಿಂಗದಾರಿನ ಮಾಡಿ ಕ ಒಳಗೆ ಯಾರು ಹೋಗೋದಿಲ್ಲ, ಉಂಡು ಹೋಗೋದಿಲ್ಲ, ಯಾರು ಹೋಗೋದಿಲ್ಲ ಮುಟ್ಟಿ
ಹಾಂ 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 ಹಾಂ. ಅಂದ್ರೆ ಏನು ನೀವು ಬೇಟೆ ಆಡೋಕ್ಕಿಂತ ಮುಂಚೆ ಎಲ್ಲ ಏನು ಪೂಜೆ ಪುನಸ್ಕಾರಗಳು ಎಲ್ಲ ಆಗುತ್ತೆ.
ಎಲ್ಲ ಎಲ್ಲ ಆಗುತ್ತೆ ಎಲ್ಲ.
ಆದ್ಮೇಲೆ ಬ ಏನು ಎಲ್ಲಿ ಬಲಿ ಬೀಳೋಂಥ ಜಾಗ ಯಾವುದು?
ಏನು ಕುರಿ ಕಡೆಯದ್ದು ಹಬ್ಬ ಹಬ್ಬ ಕಡೆಯ ಜಾಗ ಅದು ಅಲ್ಲೇ ಎದರಿಗೆ ಏ ಕಟ್ಟಿ ಮುಂದೆ ಅಲ್ಲೇ ಕಟ್ಟಿ ಮುಂದೆ ಅಲ್ಲಿಗೆ ಕಟ್ತೀವಿ ಹೋಗಿ ಎದ್ರಿ.
ಏನು ಅವತ್ತು ನೀವು ಹಬ್ಬಕ್ಕೆ? ಹಾಂ. ಅಂದ್ರೆ ಈ ಕಟ್ಟೆಗ ಅಥವಾ ಹೆಂಗೆ? ಕಟ್ಟೆ ಮುಂದೆನಾ? ಹಾಂ ಹಾಂ ಹಾಂ.
ಇಲ್ಲೆಲ್ಲ ಚಾಪಟೆ ಹಾಕತ್ತಂದು ಆ ಕಡೆ ಮುಂದ್ಗಡೆ ಮಾಡ್ತಿರ್ತೀವಿ ನಾವು.
ಅಂದ್ರೆ ಎಲ್ಲಾರು ಬಂದ್ಬಿಟ್ಟು ಇಲ್ಲೇ ಇದೇ ಜಾಗದಾಗೇನೆ ಮಾಡೋದಾ?
ಇಲ್ಲೇ ಇಲ್ಲೇ ಮಾಡೋದು, ಇಲ್ಲಿ ಅಡುಗೆ ಮಾಡ್ತಾರೆ ಎಲ್ಲರೂ.
ಅವ್ರವ್ರ ಬಲಿ ಕೊಟ್ಟಿರ್ತಾರಂತ ಅನ್ಕೊಳ್ರಿ.
ಅವ್ರವ್ರ ಬಲಿ ಕೊಟ್ಟನಂತಂದ್ರೆ ಎಲ್ಲಾದ್ರೂ ತಂದು ಹಾಕ್ತಾರೆ.
ಹಾಂ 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 ಹಾಂ
ಅಂದ್ರೆ ಕಳ್ಳು ಪಚ್ಚಿ ವೀರಿ ಡಮ್ಮಿ ಎಲ್ಲ ತಗೊಂಬಂದು ಒಂದು ಅಬ್ರಿಗೆ ಹಾಕ್ತಾರೆ ಹೆಚ್ಚಿಗೆ ಬಂದು.
ಹಾಂ ಹಾಂ
ಎಲ್ಲದು ಒಂದು ಎರಡು ಕೊಳಗೆ ಹಾಕತಿ, ಒಂದು ಎರಡು ಮೂರು ಕ್ವಿಂಟಲ್ ಹಾಕತಿ.
ಹಾಂ. ಹ್ಞೂ ಹ್ಞೂ
ಕ್ವಿಂಟಲ್ ಅಂತಂದ್ರೆ ಅದನ್ನೆಲ್ಲ ಅಡುಗೆ ಮಾಡ್ತಾರೆ, ಅನ್ನ ಮಾಡ್ತಾರೆ, ಬಾನ ಮಾಡ್ತಾರೆ.
ಹ್ಞೂ.
ಎಲ್ಲದು ಬಂದು ತಂದೋಗಿ ಎಲ್ಲ ಹುಡ್ರು ಒಂದು ಎಂಟತ್ತು ಹುಡ್ರು ಹಿಡ್ಕೊಂಡು ನೀಡೋದು, ಎಲ್ಲ ಊಟ ಮಾಡೋದು.
ಹಾಂ.
ಎಷ್ಟು ಎಷ್ಟು ಮಂದಿ ಬಂದರೆ ಎಲ್ಲ ಅನ್ನಂಗಿಲ್ಲ.
ಯಾವ ಟೈಮಿಗೆ ಆಗುತ್ತೆ ಅದು ಅಡುಗೆ ಎಲ್ಲ ಆಗೋಷ್ಟೊತ್ತಿಗೆ? ಅಂದ್ರೆ ಹಬ್ಬ ಬೆಳಗ್ಗೆಯಿಂದ ಶುರು ಆಗಿರುತ್ತೆ.
ಹನ್ ಹನ್ನೊಂದು ಹನ್ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಬೇಕು ರೀ ಊಟಕ್ಕೆ.
ಅಂದ್ರೆ ಮಧ್ಯರಾತ್ರಿ, ಅಂದ್ರೆ ಹಬ್ಬದ ಮಧ್ಯರಾತ್ರಿ
ಮಧ್ಯರಾತ್ರಿ ಹನ್ನೆರಡು ಗಂಟೆ ಹನ್ನೊಂದು ಗಂಟೆ.
ಅಲ್ಲಿ ಬೋರ್ ಅಂತೂ ಐತೆ.
ಹ್ಞೂ
ಅಂದ್ರೆ ಅಲ್ಲಿ ಅಲ್ಲಿ ಬೋರ್ ಐತೆ. ಅಲ್ಲಿಂದ ಈಗ ದೇವಸ್ಥಾನಕ್ಕೆ ನೀರು ಇಲ್ಲಿಗೇನು ಇಲ್ಲಿ ಪೈಪ್ ಲೈನ್
ಪೈಪ್ ಲೈನ್ ಮಾಡಿ ಪೈಪ್ ಲೈನ್ ಮಾಡ್ಕೊಂಡು ಟ್ಯಾಂಕಿ ಮಾಡ್ಕೊಂಡ ನಾವು ಅಡಿಗೆ ಪಡಿಗೆ ಮಾಡ್ಕೊಂಡ್ರು.
ಹಾ ಈಗ ಅದನ್ನ ಅಂದ್ರೆ ಅಲ್ಲಿ ನೀರು ಯಾರಾದ್ರೂ ಈಗ ಬಂದು ಅಲ್ಲಿ ಏನಾದ್ರು ಮೋಟ್ರ್ ಆನ್ ಇಲ್ಲ ಅಂದಾಗ ಇಲ್ಲಿದ್ದ ಹಾ ಹಾ ಹಾ
ದೇವಸ್ಥಾನಕ್ಕೆ ನೀರಿಗೆ ಅಂದರೆ ಈ ಟ್ಯಾಂಕ್ ನೀರು ಹಂಗಾಗಿ ನಮಗೆ ಇರ್ತೈತಿ ಅಂತ.
ಅಂದ್ರೆ ಇಲ್ಲಿ ಟ್ಯಾಂಕರಲ್ಲಿ ನೀರಲ್ಲಿ ಯಾವಾಗ ಬೇಕಾದ್ರೂ ಒಂದು ಟ್ಯಾಂಕ್ ನೀರು ನೀರು ಆನ್ ಮಾಡ್ಕೊಂಡಿರ್ತೀರಿ.
ಆನ್ ಮಾಡ್ಕೊಂಡಿರ್ತೇವೆ ಇದ್ರಾಗ.
ಹಾ ಹಾ ಅಂದ್ರೆ ನೀರು ಇಲ್ಲಿ ಯಾರಾದ್ರೂ ಈಗ ಆ ಕುರಿ ಕಾಯರು ಇಲ್ಲಿ ಪ ಅಕ್ಕಿ ಹಾಕಿರ್ಬೋದು ಹೊಲ್ದ.
ಹೊಲ್ದಾರು ಪಲ್ದಾರು ಎಲ್ಲರೂ ಇಲ್ಲಿ ಬಂದು ನೀರು ತುಂಬ್ಕೊಂಡು ಹೋಗ್ತಾರೆ.
ಹಾ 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 ಹಾ.
ಇಲ್ಲಂದ್ರೆ ಬಂದಾಗ ಹಾಂ
ದೇವಸ್ಥಾನಕ್ಕೆ ಬಂದಾಗ ಆ, ಏನಾದ್ರು ಕಾಡು ಪ್ರಾಣಿಗಳು ಯಾವ ತರ ಕಾಣಿಸಿದವ?
ಆಗ ಕಾ ಬರ್ತೇವೆ ಕಾಣ್ತೇವು ಎಲ್ಲ ಹೋಕ್ಕವು.
ಹಾ.
ಒಂದೊಂದು ಸರ್ತಿ ಕಳ್ಳಿ ಬಂದು ಒಳಗೆಲ್ಲ ದಾಂಧಲೆ ಮಾಡಿತ್ತು.
ಹಾ ಹಾ
ಅದಕ್ಕೆ ಆ ಸರ್ತಿ ಬೀಗ ಹಾಕಕತ್ತೀವಿ ನಾವು.
ಹಾ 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 ದೇವಸ್ಥಾನಕ್ಕೆ ಬೀಗ ಹಾಕಿ ಹೋಗ್ತೀರಿ?
ಬೀಗ ಹಾಕಿ ಹೋಗ್ತೀನಿ.
ಹಾ.
ಬಂದು ಪೂಜೆ ಮಾಡ್ಕೊಂಡು ಯಾರಾರ ಬಂದ್ರೆ ಕೇಳಿರ ಬೀಗ ಕೊಡ್ತೀನಿ.
ಹಾ
ಎಲ್ಲ ಹಾಕ್ಯಂದು ಎಲ್ಲ ಇದು ಮಾಡ್ಕೊಂಡು ಹೋಗ್ರಿ.
ಅಂದ್ರೆ ನೀವಷ್ಟೇ ಪೂಜೆ ಮಾಡೋದು?
ಹಾಂ ಹೌದು ರೀ, ನಾವು ಒಂದು.
ಹಾ ಹಾ ಕೆರೆ ಏನು ಆ, ಚೌಡಮ್ಮ ದೇವಸ್ಥಾನದ ಪಕ್ಕದಲ್ಲೇ ಇರೋಂಥ ಆಂಜನೇಯ ದೇವಸ್ಥಾನದ ಹತ್ರ ಹೋಗ್ತಿದೀವಿ. ಇಲ್ಲಿಂದ ಏನು ಒಂದು ಇನ್ನೂರು ಮೀಟರ್ ದೂರ ಇರ್ಬೋದಣ್ಣ ಅಷ್ಟೇ ಅಲ್ಲ?
ಹಾಂ, ಇನ್ನೂರು ಮೀಟ್ರ್ ದೂರ ಐತಿ.
ಅಂದ್ರೆ ಏನು ಅಲ್ಲಿನೂ ಏನಾದ್ರು ಪೂಜೆಗಳು ಆಗ್ತದ? ಅಂದ್ರೆ ಈ ಅದನ್ನ ಯಾರು ಪೂಜೆ ಮಾಡ್ತಾರೆ ಆಂಜನೇಯ ದೇವಸ್ಥಾನದಿಂದ?
ಅದನ್ನ ಬಂದರೆಲ್ಲ ಭಕ್ತರು ಮಾಡ್ತಾರಪ್ಪ ಅದನ್ನ.
ಹಾ ಹಾ ಹಾ
ಏನು ಇಲ್ಲಿ ಒಂದ ಚೊಡಮನ್ ಪೂಜೆ ಮಾಡೋ ಪೂಜಾರಿ ಅದಾರ.
ಹಾ
ಇಲ್ಲೇನು ಬರ್ತಾರಲ್ಲ ದೇವ್ರಿಗೆ ಬಂದಾರ ಹಣ್ಣಕಾಯಿ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾರ.
ಹಾ ಅಡವಿಲೆಲ್ಲ ಒಬ್ಬೊಬ್ರೇ ಇರ್ತಾರಲ್ಲಣ್ಣ, ಹೆಂಗೆ ಇಲ್ಲಿ?
ಈ ಇಲ್ಲಿ ಏನಂತ ಏನಿಲ್ಲಪ್ಪ, ಇದುವರೆಗೂ ನಾವು ಯಾವಾಗ ಎಷ್ಟೊತ್ತಿನಾಗ ಓಡಾಡಿದ್ರು ಯಾರಿಗೂ ಏನು ತೊಂದರೆ ಆಗಿಲ್ಲ.
ಹಾ
ಆ ಥರ ಏನು ಇದು ಆಗಲ್ಲಪ್ಪ. ಇಲ್ಲಿ ಹನುಮಪ್ಪ ಐತಿ, ಅದು ಎಲ್ಲ ಉತ್ತು ಬೆಳೆದು ಪೂರ್ತಿ ಮುಚ್ಕೊಂಬಿಡತ್ತಪ್ಪ.
ಹಾ ಹಾ
ಅವು ಇದು ಉತ್ನಾಗ ಆಕಾರ ಕಾಣ್ತದ ನೋಡ್ರಿ ಹನುಮಪ್ಪಂದು ಮೇಲೆ ಉತ್ನಾಗ ಆಕಾರ.
ಓ ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಅದು ಕಾಣಿಸ್ತೈತೆ.
ಹೌದು ಹೌದು ಹೌದು
ಹಾ ನಿಜ, ಫೇಸ್ ಕಾಣಿಸ್ತಿದೆ.
ಹೌದ್ರಿ.
ಹಾ
ಈ ಥರ ಕೈ
ಅಂದ್ರೆ ಹಿಂದೆ ಅಂದ್ರೆ ಏನಾದ್ರು ಹಾವಿನ ವಾಸಸ್ಥಳ ಆ ಥರ ಏನಾದ್ರೂ ಇರ್ಬೋದಾ?
ಎಲ್ಲ ಪೂರ್ತಿ ಅದಾವ್ರಿ, ಅದಾವ, ಐತೆ ಐತ್ರಿ ಐತ್ರಿ.
ಹಾ ಹಾ
ಆವ ಪಕ್ಕ ಐತಪ್ಪ, ಪಕ್ಕ ನೂರು ಪರ್ಸೆಂಟ್ ಐತೆ,
ಹೌದ್ರಾ? ಹಾ
ನೋಡಿದಾರ.
ನೋಡಿದಾರಂತ.
ಹ್ಞೂ
ಹ್ಮ್ ಅಂದ್ರೆ ಶಿವನಕೇರಿ ಚೌಡಮ್ಮನ ದೇವಸ್ಥಾನದಿಂದ ಅಲ್ಲಿಂದ ಇಲ್ಲಿಗೆ ಬಂದ್ರೆ ಒಂದು ಇನ್ನೂರು ಮೀಟ್ರ್ ಆಗುತ್ತೆ ಅಷ್ಟೇ.
ಹೌದು ಹಾಂ ರೀ.
ಇನ್ನೂರು ಮೀಟ್ರ್ ಒಳಗಡೆ ಇರೋಂಥ ದೇವಸ್ಥಾನನೇ ಇದು ಆಂಜನೇಯ ದೇವಸ್ಥಾನ.
ಹ್ಞೂ ಹೌದು ಹೌದು.
ಇದನ್ನ ಯಾವಾಗ ಕಟ್ಟಿರೋದು? ಇಲ್ಲಿ ಏನೋ ಕುರುಹು ಇದೆ ಇಲ್ಲಿ.
ತೊಂಬತ್ನಾಲ್ಕರ ಕಟ್ಟಾರ, ತೊಂಬತ್ಮೂರು ತೊಂಬತ್ನಾಲ್ಕು.
ಹಾಂ ಹನ್ನೊಂದು ಆರು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ಕಟ್ಟಿರೋಂಥ ದೇವಸ್ಥಾನ ಇದು.
ಹತ್ತೊಂಬತ್ತು ನೂರ
ಹೌದು ಹೌದು.
ಅಂದ್ರೆ ಇಲ್ಲಿಗೆ ನಿ- ನಿರ್ದಿಷ್ಟವಾದಂಥ ಪೂಜಾರಿಗಳು ಯಾರಿಲ್ಲ?
ಇಲ್ರಿ, ಯಾರಿಲ್ಲ.
ಅಂದ್ರೆ ಯಾರು ಈಗ ಶಿವನಕೆರೆ ಚೌಡಮ್ಮಗೆ ಯಾರು ಬಂದಿರ್ತಾರೋ ಅವರು ಬಂದ್ಬಿಟ್ಟು ಏನು ಪೂಜೆ ಮಾಡ್ಕೊಂಡು ಹೋಗೋಂಥ ದೇವಸ್ಥಾನ ಇದು.
ಹೌದು ಹೌದು.
ಆ, ಇಲ್ಲೇ ದೇವಸ್ಥಾನ ಐತಣ್ಣ.
ಹಾಂ ರೀ.
ಇಲ್ಲಿ ಇಲ್ಲಿ ನೋಡಿದ್ರೆ ಇಲ್ಲಿ ಹಂಗೆ ನೋಡಿದ ಕೂಡಲೇ ಇಲ್ಲೇ ನನಗೆ ಕಾಣಿಸಿದ್ದು ಏನಪ್ಪ ಅಂತಂದ್ರೆ ಕುರಿ ಹಟ್ಟಿ.
ಹೌದು ಹೌದು.
ಹಾಂ, ಇಲ್ಲಿ ದೇವಸ್ಥಾನದ ಹತ್ರ ನೋಡಿದರೆ ಇಲ್ಲಿ ಹುತ್ತನೂ ಬೆಳೆದಿದೆ. ಹ್ಞೂ, ಹುತ್ತ ಇದ್ದು ಇಲ್ಲಿ ಹಾವು ಇದೆ ಅಂತಲೂ ಹೇಳ್ತಿದ್ದೀರಾ.
ಹಾಂ.
ಬಟ್ ಇಲ್ಲೇ ಇವರು ಪಕ್ಕದಲ್ಲೇ ಕುರಿ ಹಟ್ಟಿ ಹಾಕೊಂಡಿದಾರಲ್ಲ, ಏನು ಹಿಂಗೆ?
ಹೌದು ರೀ. ಅದ ಹಂಗೆ ಏನೋ ತೊಂದ್ರೆ ಮಾಡಿಲ್ಲ ರೀ ಇದುವರೆಗೆ ಯಾರಿಗೆ.
ಹಾಂ
ದೇವರು ಅನ್ನೋದು ನಂಬಿಕೆ ಐತಲ್ಲ ರೀ, ಆ ನಂಬಿಕೆ ಮೇಲೆ ಇಲ್ಲಿ ಜೀವನ ಮಾಡ್ತಾರೆ.
ಹಾಂ ಅಂದರೆ ಯಾವುದೇ ರೀತಿ ಅಪಾಯ ಏನು ಇಲ್ಲ ಅಂತ?
ಇಲ್ಲ ಇಲ್ಲ, ಯಾ ಅದು ಇದುವರೆಗೆ ನಾವು ಅಂಥ ಪ್ರಾಣಿಗಳು ಎಲ್ಲ ಅದಾವ ಅಂದರು ಯಾವತ್ತೂ ಯಾರಿಗೂ ಏನು ಇದು ಮಾಡಿಲ್ಲ, ತೊಂದರೆ ಕೊಟ್ಟಿಲ್ಲ.
ತೊಂದರೆ ಕೊಟ್ಟಿಲ್ಲ.
ಶಿವನಕೇರಿ ಚೌಡಮ್ಮಂದು ವಿಡಿಯೋ ಮಾಡೋಕ್ಕಂತ ಬಂದಿದ್ವಿ ನಮ್ಮ ತಮ್ಮನ ಜೊತೆ. ಇದೇ ಪ್ರಥಮ ಬಾರಿಗೆ ಅವ್ನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಗುರು ರಾಕ್ ಗಾಯ್ ಅಂತೇಳಿ ಚಿಗಟೇರಿ ಹಲವಾ ಚಿಗಟೇರಿಲಿ ಹಲವು ವೀಡಿಯೋಗಳು ಮಾಡಿದ್ದಾನೆ. ಇದೆ ನಾರದಮುನಿ ದೇವಸ್ಥಾನದ್ದಾಗಿರೋದು, ರಾಮಲಿಂಗೇಶ್ವರ ದೇವಸ್ಥಾನದ್ದು, ಇನ್ನಿತರ ಹಲವು ಧಾರ್ಮಿಕ ಕಾರ್ಯಕ್ರಮದ್ದು ವಿಡಿಯೋ ಆಗಿರ್ಬೋದು, ಎಲ್ಲ ಒಟ್ಟು ವಿಭಿನ್ನ ರೀತಿಯಲ್ಲಿ ಏನು ದೇ ಚಿಗಟೇರಿ ಗ್ರಾಮದಲ್ಲಿ ಏನು ನಡೀತಾ ಇರ್ತಾವಲ್ಲ ಆ ರೀತಿಯಾಗಿರ್ತಕ್ಕಂಥ ಎಲ್ಲ ವೀಡಿಯೋಗಳ್ನ ಮಾಡಿ ತೋರಿಸ್ತಾ ಇದ್ದಾನೆ. ಅವನು ಟೈಮ್ ಬಿಡುವು ಮಾಡ್ಕೊಂಡು ಈ ಗ್ರಾಮದಲ್ಲಿ ಏನು ನಡೀತಕ್ಕಂಥ ಕಾರ್ಯಕ್ರಮ ಎಲ್ಲ ವೀಡಿಯೋ ಮಾಡಿದ್ದಾನೆ. ಇವತ್ತು ಕೂಡ ನಾವು ಶಿವನಕೇರಿ ಚೌಡಮ್ಮಂದು ವೀಡಿಯೋ ಮಾಡೋಣ ಅಂತೇಳಿ ಇವತ್ತು ನಮ್ಮ ತಮ್ಮ ಮುಖ ತೋರಿಸಿದ್ರು ಮುಖಾಂತರ ವೀಡಿಯೋ ಇವತ್ತು ಮಾಡಿದ್ದಾನೆ. ಅವನಿಗೆ ಎಲ್ಲರೂ ನಮ್ಮ ಚಿಗಟೇರಿ ಗ್ರಾಮಸ್ಥರಾಗಿರೋದು, ಪಕ್ಕದೂರಿನ ಗ್ರಾಮಸ್ಥರು ಎಲ್ಲರೂ ಅವನಿಗೆ ಅವನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಅವನಿಗೆ ಇನ್ನೂ ಅನೇಕ ರೀತಿಯಲ್ಲಿ ಬೆಳೆಯಲು ತಾವೆಲ್ಲರೂ ಅನುಕೂಲ ಮಾಡಿಕೊಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಆ, ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಶಿವನಕೇರಿ ಚೌಡಮ್ಮನ ವಿಡಿಯೋ ಮಾಡಬೇಕಾದ್ರೆ ನಮ್ಮ ಪವಡಣ್ಣ ಅಂತ ಸಿಕ್ಕಿದ್ರು. ಅವರಿಗೆ ನಾರಪ್ಪ ಅಂತ ಹೆಸರು. ಅವರು ಕೂಡ ಅವನಿಗೆ ಸಪೋರ್ಟ್ ಮಾಡೋಕ್ಕೆ ವಿಶ್ ಮಾಡ್ತಿದ್ದಾರೆ.
ಹ್ಞೂ ಹಂಗೆ ನಮ್ಮ ತಮ್ಮಗೆ ಎಲ್ಲರೂ ವಿಶ್ ಮಾಡಿರಿ. ಆ ಚಾನಲ್ಲು ಬೆಳೆಸ್ರಿ ಎಲ್ಲರೂ. ಯೂಟ್ಯೂಬು ಹೊಸ್ದಾಗಿ ಮಾಡ್ತಾಯಿದ್ದಾನೆ, ಎಲ್ಲರೂ ಸಪೋರ್ಟ್ ಮಾಡಿರಿ.